ಇಲ್ಲಿದ್ದಿದ್ದು ಒಂದು ಎಂಟ್ರಿನೂ ಎತ್ಬಿಟ್ಟಿದ್ದಾರೆ. ಗೊರಗುಂಟೆಪಾಳ್ಯ ಫ್ಲೈಓವರ್ ಆದಮೇಲೆ ಎಂಟ್ರಿ ಇದು. ಇರಲಿ. ಶುಭೋದಯ ಸ್ನೇಹಿತರೆ, good morning, welcome to my channel Aaryan Rajesh. December ಬಂದ್ರೇ ರೈಡಿಂಗ್ ಸೀಸನ್ನು, ನವಂಬರಿಂದ ಸ್ಟಾರ್ಟ್ ಆಗುತ್ತೆ. ಜನ್ವರಿವರೆಗೂ, ಜನ್ವರಿ ಫೆಬ್ರವರಿವರೆಗೂ ಮಾಡ್ತಾರೆ ರೈಡ್ಸ್ ಜನ. ಆಮೇಲೆ ಬಿಸಿಲು ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಅಷ್ಟೊಂದು ಜನ ರೈಡ್ಸ್ಗೆ ಹೋಗಲ್ಲ. ಇವತ್ತು ರೈಡ್ ಬಂದ್ಬಿಟ್ಟು 3 ಡೇಸ್ ರೈಡ್ ಇದು. ರೈಡ್ ಏನಪ್ಪ ಅಂದರೆ ಹಂಪಿಗೆ ರೈಡ್ ಹೋಗ್ತಿದ್ದೀವಿ ನಾನು ಮತ್ತು ಮ್ಯಾಡಿ ಇಬ್ಬರು. ನಾನು ಲಾಸ್ಟ್ ಊಟಿ ರೈಡಲ್ಲಿ ನೋಡಿರ್ತೀರ ಮ್ಯಾಡಿನ ನೀವು. ಅವನೇನೇನು ಸಿಗ್ತಾನೆ ಮುಂದೆ ಪಾರ್ಲೆ ಟೋಲ್ ಹತ್ರ. ಸೊ ಅಲ್ಲಿಂದ ಸಿಕ್ಕಿ ನಾವು ಹಂಪಿಗೆ ರೈಡ್ ಮಾಡ್ತೀವಿ. ಸೊ ಇಲ್ಲಿಂದ ತುಮಕೂರು, sira, chitradurga, ಅಲ್ಲಿಂದ hospete. ಸೊ ಇದೇ ನಮ್ಮ ರೂಟು. ಇಲ್ಲಿಂದ ಅಂದರೆ ಬೆಂಗಳೂರು ಆಚೆಯಿಂದ 225 ಕಿಲೋಮೀಟ್ರ್ ಇದೆ. 5 ಅವರ್ ಆಗತ್ತೆ ಅಂತ ತೋರಿಸ್ತದೆ, ನೋಡೋಣ. ನಮ್ಮ ಮ್ಯಾಡಿನೂ ಬಂದಿಯಾನೆ, ನೀವು ಊಟಿ ರೈಡಲ್ಲಿ ನೋಡಿರ್ತೀರ ಮ್ಯಾಡಿನ. ಸೊ ಅವನು ಬಂದ ಇವಾಗ ತಾನೆ, ಪರವಾಗಿಲ್ಲ ಬೇಗನೆ ಬಂದಿಯಾನೆ. ನಾನು ಲೇಟ್ ಮಾಡ್ತಾನೆ ಅಂದ್ಕೊಂಡೆ, ಬೇಗನೆ ಬಂದಿಯಾನೆ. ಸೊ ಸ್ಟಾರ್ಟ್ ಮಾಡಿದ್ದೀವಿ. ಕತ್ಲು ಇವಾಗ ಅಷ್ಟೊಂದೇನು ತೋರಿಸೋದೇನಿಲ್ಲ. ನಾನು ಸ್ವಲ್ಪ ಡೇ ಲೈಟ್ ಆದಮೇಲೆ ನಾವೇನೇನು ಕ್ಯಾರಿ ಮಾಡ್ತಾಯಿದ್ದೀರಿ. ಅವನಂತೂ ಫುಲ್ಲು ಬಾಕ್ಸ್ ಗಿಕ್ಸ್ ಎಲ್ಲ ಹಾಕೊಂಡ್ ಬಂದ್ಬಿಡಿಯಾನೆ. ಲೇಲಾದಾಗ ಇವಾಗಿಂದಾನೇ ಪ್ರಿಪೇರ್ ಆಗ್ತಾವನೆ ಪಾಪ ಶಿಷ್ಯ. ಸ್ವಲ್ಪ ಡೇ ಲೈಟ್ ಇದ್ದರೆ ನಿಮಗೂ ನೋಡೋಕೆ ಚೆನ್ನಾಗಿರತ್ತೆ, ನೈಟಲ್ಲಿ ಅಷ್ಟೊಂದು ಗೊತ್ತಾಗಲ್ಲ. 5 ಗಂಟೆ ಟೈಮು. ತುಂಬ ಕಾರುಗಳು ಗುರು. ಈ ಬೆಂಗಳೂರು ಲಾಂಗ್ ವೀಕೆಂಡ್ ಬೇರೆ, ಕ್ರಿಸ್ಮಸ್ ಬೇರೆ, ಇರೋ ಬರೋ ಕಾರೆಲ್ಲ ರೋಡಲ್ಲೇ ಇದ್ದಾವೆ, ಗಾಡಿಗಳು ಹಂಗೆ ಇದ್ದಾವೆ. ನಾವು ರೈಡರ್ಸ್ ಏನು ಕಮ್ಮಿ ಇಲ್ಲ ಯಾರಿಗೂ. ಸೊ ಸಿಗೋಣ ಬನ್ನಿ. ಈ ರೇಂಜ್ಗೆ ಮಂಜು ಬೀಳ್ತಾ ಇದೆ.
ನಮಸ್ತೆ.
ಬಜೆಟ್ ವ್ಲಾಗರ್ಗಿನ್ನ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ. ಜಸ್ಟ್ ಇವಾಗ ಟೀ ಆಯಿತು. ಇವನು ಆವಾಗಿಂದ ಒಂದು ಮನೆನೇ ತೊಗೊಂಬಂದಿಯಾನೆ ಫುಲ್ಲು. ಬಟ್ ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಿದೆ, ಇಲ್ಲ ಅಂತಲ್ಲ. ಆ ಟಾಪ್ ಬಾಕ್ಸು ಹಾಳು ಮಾಡ್ತಿದೆ. ಟಾಪ್ ಬಾಕ್ಸ್ ಇಲ್ಲ ಅಂದರೆ ಚೆನ್ನಾಗಿ ಕಾಣಿಸಿರೋದು ಸೆಟಪ್. ಹೊಡೋಣ. ಟೈಮು 5:50, ಎಷ್ಟೊಂದು 50 ಕಿಲೋಮೀಟ್ರ್ ಬಂದಿರ್ತೀವಿ. ಚಳಿಗೇನು ಮಾತಾಡೋಕ್ಕೆ ಆಗ್ತಾಯಿಲ್ಲ. ಕರಜೀವನಹಳ್ಳಿ ಟೋಲ್ ಇನ್ನು 237 ಕಿಲೋಮೀಟ್ರ್ ಇದೆ. ಹಿಂದೆ ಟಾಪ್ ಬಾಕ್ಸಲ್ಲಿ ಏನೋ ಸೌಂಡ್ ಬರ್ತಿತ್ತು, ಅದಕ್ಕೆ ನಿಲ್ಸಿದ್ವಿ ಇಲ್ಲಿ. ಡೈರೆಕ್ಟ್ ಸಣ್ಣಪುರ ಲೇಕ್ ಹೋಗಿದ ತಕ್ಷಣ ಕ್ಲಿಫ್ ಜಂಪಿಂಗ್ ಮಾಡ್ಬೇಕಂತೆ ಮಾಡಿಗೆ. ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು ಹಂಗೆ ನಾನು ಹೋಗಿ ಜಂಪ್ ಮಾಡ್ತೀನಿ ಅಂತ ಹೇಳ್ತೀನಿ. ಏನೇ ಆಗಲಿ ಅರ್ಲಿ ಮಾರ್ನಿಂಗ್ ರೈಡ್ಸ್ ಅದರಷ್ಟು ಮಜಾ ಇನ್ನೊಂದಿಲ್ಲ.
ಎಸ್ಪೆಷಲಿ ಡಿಸೆಂಬರ್ ಟೈಮಲ್ಲಿ. ನಮ್ಮ ಅಣ್ಣಪ್ಪಗೆ ಮೋಸ್ಟ್ಲಿ ಬ್ರೇಕ್ ಬೇಕು ಅನ್ಕೊತೀನಿ ಮ್ಯಾಡಿಗೆ. ಮುಂದೆ ಹೋದ, ನನಗೆ ಕಾಲ್ ಬಂದಿತ್ತು, ಸೊ ಸ್ವಲ್ಪ ಸ್ಲೋ ಆಗಿ ಕಾಲ್ ತೊಗೊಂಡು ಹೋಗ್ತಾ ಇದ್ದೇನೆ. ಇವಾಗ ಮುಂದೆ ಎಲ್ಲಾದರೂ ನಿಲ್ಲಿಸ್ಬೇಕು ಬ್ರೇಕ್ಫಾಸ್ಟ್ಗೆ. 6:45 ಟೈಮು, ಒಂದು 7 ಗಂಟೆ ಹಂಗೆ hiriyur ಬರ್ಬೋದು ನೆಕ್ಸ್ಟ್ ಮೋಸ್ಟ್ಲಿ. hiriyur ಹತ್ರ ಎಲ್ಲಾದರೂ, hiriyur 12 ಕಿಲೋಮೀಟ್ರ್ ಇದೆ. ತಿಂಡಿಯನ್ನು ತಿನ್ಕೊಂಡು ಹೊರಡ್ತೀವಿ ಹಂಗೆ. ಅದೇನು ಹೋಟೆಲ್ ಓಪನ್ ಇದೆಯಾ ಏನಿದೆಯಾ ಅಂತ ಗೊತ್ತಿಲ್ಲ. ಒಂದು ಹೋಟೆಲ್ ಇದೆ ನಡಿ. ಅಲ್ಲ, ಕ್ಲೋಸ್ ಆಗಿರೋ ಹೋಟೆಲ್ಗೆ ಲೈನಾಗಿ ಬೋರ್ಡ್ಸ್ ಬೇರೆ, ಇನ್ನು 4 ಕಿಲೋಮೀಟ್ರು, ಇನ್ನು 3 ಕಿಲೋಮೀಟ್ರ್ ಅಂದ್ಬಿಟ್ಟು ಇಲ್ಲಿ ನೋಡಿದ್ರೆ ಏನೂ ಇಲ್ಲ. chitradurga ಇನ್ನೂ 35 ಕಿಲೋಮೀಟ್ರ್ ಇದೆ. ಮಾಡಿ ಅಲ್ಲೇ ತಿನ್ನೋಣ ಅಂದ. ನಾನಿದು ಯಾವುದೋ ಹೋಟೆಲ್ ಹತ್ರ ಇದೆ ಅನ್ಕೊಂಬಂದ್ರೆ ಆ ಪ್ಯಾನಿಯರ್ಸ್ ಹಾಕ್ಸಿರೋದಕ್ಕೆ ಗಾಡಿ ಮಸ್ತಾಗಿ ಕಾಣಿಸ್ತದೆ ಆ್ಯಕ್ಚುಲಿ. ಒಳ್ಳೆ ಸನ್ರೈಸ್ ಆಗ್ತದೆ ಈ ಕಡೆ, ಚಳಿನೂ ಹಂಗೆ ಇದೆ. Full tank. ಚಿತ್ರದುರ್ಗಕ್ಕೆ ಬಂದರೆ ವಿಂಡ್ ಮಿಲ್ಸೇ ಫೇಮಸ್ ಅಪ್ಪ. ಅಲ್ಲಿ ನೋಡಿ ಬೆಟ್ಟದ ಮೇಲೆ windmills. ಒಂದು ಹೋಟೆಲ್ ಸಿಗ್ತಿಲ್ಲ ನಮಗೆ ನೆಟ್ಟಗಿರೋದು. ಹೋಟೆಲ್ಸ್ ಇದ್ದಾವೆ, ಓಪನ್ ಆಗಿಲ್ಲ ಇನ್ನು. 7:30. ಹಾಸನ ಹೈವೇಯಲ್ಲಿ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಬ್ರೇಕ್ಫಾಸ್ಟು. ಇಲ್ಲಿ ಒಂದು ಹೋಟೆಲ್ ಇಲ್ಲ, ಓಪನೇ ಇಲ್ಲ ಆ್ಯಕ್ಚುಲಿ, ಎಲ್ಲ ಕ್ಲೋಸ್ ಆಗಿದೆ. ಜಸ್ಟ್ ಇವಾಗ ತಾನೇ ಬ್ರೇಕ್ಫಾಸ್ಟ್ ಆಯಿತು. ಇಲ್ಲಿಂದ ಇನ್ನೊಂದು 2 ಅವರ್ಸ್ ಇದೆ. ಅಲ್ಲಿ ನೋಡಿ windmills. ಆಲ್ಮೋಸ್ಟ್ ಇವಾಗ chitradurga ಬೈಪಾಸ್ ಎಲ್ಲ ಆಯಿತು. ಹೊಸಪೇಟೆಗೆ ಇವಾಗ ರೈಟ್ ತೊಗೋಬೇಕು ಮುಂದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮೊದಲು ಸಿಟಿ ಒಳಗಡೆಯಿಂದ ಹೋಗ್ಬೇಕಾಗಿತ್ತು ನೋಡಿ, ಇವಾಗ ಹಿಂಗೆ ಡೌನ್ ಇಳಿದ್ಬಿಟ್ಟು ಹೊಸಪೇಟೆಗೆ ಆ ಕಡೆ ಹೋಗ್ಬೇಕು. ಬೋರ್ಡ್ ಇದೆ ನೋಡಿ. 150 ಕಿಲೋಮೀಟ್ರ್ ಇದೆ ಹಂಪಿಗೆ. ಚಿತ್ರದುರ್ಗವರೆಗೂ ರೋಡ್ ಚೆನ್ನಾಗಿದೆ. ನಾನು ಈ ರೂಟಲ್ಲಿ ಯಾವತ್ತೂ ಹೋಗಿಲ್ಲ, ಹೊಸಪೇಟೆ ರೂಟಲ್ಲಿ. ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ಅಷ್ಟೇ. ಇವಾಗ ಇದೇ ರೋಡ್ ಸ್ಟ್ರೈಟ್.
ಇನ್ನು 137 ಕಿಲೋಮೀಟರ್ಸು ಮಾಡಿ ಬರ್ತೀಯನ ಹಿಂದೆ. ಒಳ್ಳೆ ಬ್ರೇಕ್ಫಾಸ್ಟ್ ಆಯಿತು. ಇವಾಗ ಸ್ವಲ್ಪ ಪರವಾಗಿಲ್ಲ ಚಳಿಗೆ. ಬೆಳಗ್ಗೆ ಅಂತೂ ಫುಲ್ಲು ಚಳಿ ಇತ್ತು ಮತ್ತು ಮಂಜು. ಅದ್ರ ಜೊತೆಗೆ ನಂದು ಬೇರೆ ಮೆಶ್ ಜಾಕೆಟು, ಸೊ ಲೈನರ್ ಏನಿಲ್ಲ, ಸಖತ್ ಚಳಿ ಹೋಗಿತ್ತು. ಗಾಡಿ ಹೋಗೋವಾಗ ತುಂಬ ಚಳಿ ಅನ್ಸುತ್ತೆ, ನಾರ್ಮಲ್ ನಿಂತೋಗ ಅಷ್ಟೊಂದು ಚಳಿ ಅನ್ಸಲ್ಲ. ನೋಡೋಣ ಇದು ಹೈವೇ ಹೆಂಗಿರತ್ತಂತ. NH 15 ಅಂತಾನೆ ಇದೆ ಇದು ಕೂಡ. ಮಾಡಿ ನೋಡಿ ಹಿಂದೆ ಬರ್ತಾವನೆ, ಕಾಲೇನೋ ನೋವಾದಂಗೆ ಅನ್ಸತ್ತೆ, ಕೆಳಗಡೆ ಇಟ್ಕೊಂಡ್ ಬರ್ತೇನೆ ಕಾಲ್ನ. ಸಖತ್ತಾಗಿದೆ ಆ್ಯಕ್ಚುಲಿ, ಒಳ್ಳೆ ಕ್ರೂಸಿಂಗ್ ಸ್ಪೀಡ್ ಹಿಡ್ಕೋಬೋದು, 100 110 ಆರಾಮಾಗಿ. ಹೊಸಪೇಟೆಗೆ ಇನ್ನೊಂದು 40 ಕಿಲೋಮೀಟ್ರ್ ಅನ್ಕೊತೀನಿ. ಸಾರಿ, ಹೊಸಪೇಟೆಗಲ್ಲ, ಹೊಸಪೇಟೆಗೆ 86 ಕಿಲೋಮೀಟ್ರ್ ಮೇಲೆ ಇದೆ. ರೋಡ್ ಸಖತ್ತಾಗಿದೆ. ನಾನು chitradurga ಆದಮೇಲೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ ರೋಡು, ಬಟ್ ಹೋಗ್ತಿದ್ರೆ ಹೊಸಪೇಟೆವರೆಗೂ ಹಿಂಗೆ ಇರತ್ತೆ ಅಂತ ಅನ್ಸುತ್ತೆ ನನಗೆ. ಟೈಮ್ ಬಂದು 9:20. ರೈಡ್ ಆರಾಮಾಗಿ ಹೋಗ್ತಿದೆ. ಎಲ್ಲಿ ನೋಡಿದ್ರೇನು windmills, ಲೆಫ್ಟು ರೈಟು ಎರಡು ಕಡೆನೂ. ಮುಗಿತಾನೇ ಇಲ್ಲ ಆ್ಯಕ್ಚುಲಿ. chitradurga ಅಲ್ಲಿ ಸ್ಟಾರ್ಟ್ ಆಗಿರೋದು, ಒಂದು 50 ಕಿಲೋಮೀಟ್ರ್ ಬಂದಿದ್ದೀವಿ ಚಿತ್ರದುರ್ಗದಿಂದ. ಇದು ಎಷ್ಟನೇ ಟೋಲ್ ಪ್ಲಾಜಾ ಅಂತಾನೆ ಮರ್ತೋಗಿದ್ದೀವಿ, ಅಷ್ಟೊಂದು ಟೋಲ್ಸ್ ಕ್ರಾಸ್ ಮಾಡಾಯಿತು. hospete chitradurga ಟೋಲ್ ಅಂತ. ನಮ್ಮ ಮ್ಯಾಡಿ ಕಾಣಿಸ್ತಾನೆ ಇಲ್ಲ, ಎಲ್ಲ ಮಿಸ್ ಮಾಡಿಬಿಟ್ಟಿದ್ದೀನಿ. ವೆಯ್ಟ್ ಮಾಡೋಣ ಸ್ವಲ್ಪ. ಸಖತ್ ರೋಡ್ಸ್ ಆ್ಯಕ್ಚುಲಿ. 120 125 ಗೊತ್ತೇ ಆಗ್ತಿಲ್ಲ ಸ್ಪೀಡು, ಅಷ್ಟೊಂದು ಏನು ಸ್ಪೀಡ್ ಹೊಡಿತಿಲ್ಲ. ಫುಲ್ ಸ್ಟ್ರೆಚ್ಚು 125 ಹೊಡಿಯೋಕ್ಕಾಗಲ್ಲ. ಸೊ ಗಾಡಿಗೆ ಒಂದು ಸ್ವಲ್ಪ ರೆಸ್ಟ್ ಕೊಡೋಣ, ನಮಗೂ ಒಂದು ಸ್ವಲ್ಪ ಸ್ಟ್ರೆಚ್ ಮಾಡಿಕೊಂಡು. ಅಮ್ಮಮ್ಮ ಅಂದರೆ ಅಲ್ಲಿಂದ ಒಂದು 80 ಕಿಲೋಮೀಟ್ರ್ ಬಂದಿರ್ತೀವಿ ನಾವು ಬ್ರೇಕ್ಫಾಸ್ಟ್ ಪಾಯಿಂಟಿಂದ.
ಓಡ್ಕೊಂಡ್ ಬರ್ತೀಯ.
ಮಾಡಿ ಹೆಂಗಿದೆ ರೈಡು?
ಗಾಡಿನ ಓಡಿಸ್ಬೇಕಪ್ಪ, ಹಾಸ್ಕೊಂಡು ಹೋಗ್ಬಾರ್ದು.
ಸೊ ಮ್ಯಾಡಿ ಅಂತವನೇ ನಾನು ಗಾಡಿ ತುಂಬ ಜೋರಾಗಿ ಓಡಿಸ್ತಾ ಇದೀನಿ ಅಂತ. ನಾನಂತೂ 110 120.
ನೀವು ಕಮ್ಮಿ ಕಮ್ಮಿ ಓಡಿಸು ಅಂದ್ರೆ ಓಡಿಸ್ತಿಲ್ಲ, ಕಮ್ಮಿ ಓಡಿಸು ಅಂದ್ರೆ ಓಡಿಸ್ತಿಲ್ಲ. ಮತ್ತೆ ಸುಮ್ಮನೆ 110 ಅಲ್ಲಿ ಓಡಿಸಿ ಅಂದ್ರೆ ಆರತ್ತವನು.
ಇವಾಗ ತೋರಿಸ್ತೀನಿ ನೋಡಿ ಮ್ಯಾಡಿ ಬೈಕ್ದು ಪ್ಯಾನಿಯರ್ಸ್ ಅಡ್ವೆಂಚರ್ದು. ಹಿಂದೆಯಿಂದ ಸಕ್ಕದಾಗಿ ಕಾಣಿಸ್ತಿದೆ. ಇದೊಂದು ಸ್ವಲ್ಪ ಕ್ರಾಸ್ ಇದೆ ಹಿಂಗೆ, ಬಿದ್ದಿದ್ದು ಎಫೆಕ್ಟ್ ತಾನೆ. ಫುಲ್ ಸೆಟಪ್ಪು. ನಿಮ್ಗೆ ಇದೇ ಥರ ಪ್ಯಾನಿಯರ್ಸ್ ಬೇಕಂದರೆ ಮ್ಯಾಡಿನ ಕೇಳಿ, ಅವನು ತರಿಸ್ಕೊಡ್ತಾನೆ. ಇದು ನಮ್ಮ ಗಾಡಿ. ಬಾಕ್ಸು ನಿನ್ನೆ ಹಾಕ್ಸಿದ್ದು, ಮೋಟೋ ವ್ಯಾನ್ಗಾರ್ಡ್ ಅಂತ ಬ್ರ್ಯಾಂಡು, ಸಕ್ಕದಾಗಿದೆ ಬಾಕ್ಸು, ಅಲ್ಯೂಮಿನಿಯಮ್ಮು. ಮತ್ತು ಒಂದು ಬ್ಯಾಗು, ಟ್ಯಾಂಕ್ ಬ್ಯಾಗ್, ಒಂದು ಸಿಂಪಲ್ ಸೆಟಪ್ ಇಷ್ಟೇ. ಗಾಡಿ ಮಾತ್ರ ಅಲ್ಟಿಮೇಟ್ ಹೈವೇಗೆ. ಸೊ ಒಂದು ಶಾರ್ಟ್ ಬ್ರೇಕ್ ಆಯಿತು, ವಾಟ್ರೆಲ್ಲ ನೀರೆಲ್ಲ ಕುಡಿದೆ. ಹೈವೇ ಚೆನ್ನಾಗಿರೋದ್ರಿಂದ ಎಲ್ಲರೂ 3 ಡಿಜಿಟ್ ಸ್ಪೀಡ್ ಹೊಡಿತಾವ್ರೆ. ಇನ್ನು 41 ಕಿಲೋಮೀಟ್ರ್ ಇದೆ. 1 ಅವರ್ ತೋರಿಸ್ತಿದೆ, ಬಟ್ ಟೈಮು 40 ಕಿಲೋಮೀಟರ್ಸ್ಗೆ. ಸಸ್ಪೆನ್ಷನ್ ನಿನಗೆ ತೋರಿಸಿ ಉರಿಸ್ತಾ ಇದ್ದೀನಿ, ಸಕ್ಕದಾಗಿದೆ. ಮೋಸ್ಟ್ಲಿ hospete ಆದಮೇಲೆ ಹೊಸಪೇಟೆಗೆ ಹೈವೇ ಎಂಡ್ ಆಗುತ್ತೆ, ಅಲ್ಲಿಂದ ಮೋಸ್ಟ್ಲಿ ಇಂಟರ್ನಲ್ ರೋಡ್ಸ್, ಅದಕ್ಕೆ ಅದು 1 ಅವರ್ ತೋರಿಸ್ತದೆ, 54 ನಿಮಿಷ ತೋರಿಸ್ತದೆ.
ಕ್ಯಾಂಪಿಂಗಾ? ಇದು ಎಷ್ಟು ದೊಡ್ಡದಾಗಿದೆಯಲ್ಲ ಇದು, ಏನಿದೆ ಹೆಸರು? ತುಂಗಭದ್ರಾ. ಇದೇ ಟನಲ್ ಎಂಟ್ರೆನ್ಸ್. ಏನೋ ಕೆಲಸ ನಡೀತಿದೆ. ಯಾರೋ ಹಾರನ್ನೆಲ್ಲ ಹೊಡಿತಾವ್ರ ಗುರು ಟನಲಲ್ಲಿ. ಮ್ಯಾಡಿ ಪಾಪ ಗಾಡಿನ ಬೆಂಡ್ ಮಾಡೋಕ್ಕೆ ಭಯ ಪಡ್ತಾವನು, ಹಿಂದೆ ವೆಯ್ಟ್ ಇದೆಯಲ್ಲ. ಬೆಳಿಗ್ಗೆ ಅಂತಿದ್ದ ಬೆಂಡ್ ಮಾಡೋಕ್ಕೆ ಭಯ ಆಗತ್ತೆ, ಅದು ಟೈಲ್ ಹೆವಿ ಇದೆ, ಹಿಂದೆ ತುಂಬ ತೂಕ ಇದ್ದರೆ ಎಳೆದ್ಬಿಡುತ್ತೆ ಗಾಡಿ. ಇದೇ hospete ಟೌನ್. ತುಂಬ ದೂರದಿಂದ ಇವ್ರು ನಡ್ಕೊಂಡು ಹೋಗ್ತಿದ್ದಾರೆ ಎಲ್ಲರೂ, ಏನಕ್ಕೆ ಅಂತ ಗೊತ್ತಿಲ್ಲ. ಅಷ್ಟೇನೋ ಯಾತ್ರೆ ಇರುತ್ತೆ. ಭಟ್ರಳ್ಳಿ ಆಂಜನೇಯ ಸ್ವಾಮಿ ರಥೋತ್ಸವ ಮೋಸ್ಟ್ಲಿ ಇದಕ್ಕೆ ಹೋಗ್ತಿರ್ಬೇಕು ಕಾಲ್ನಡಿಗೆಯಲ್ಲಿ. ಆಲ್ಮೋಸ್ಟ್ ಆವಾಗಿಂದ ಇವರೇ ಎಲ್ಲ ಪಾದಯಾತ್ರೆ ಮಾಡ್ತಿದ್ದಾರೆ, ಎಲ್ಲೇ ಅಂತ ಗೊತ್ತಿಲ್ಲ, ಬಟ್ ತುಂಬ ಜನ ಹೋಗ್ತಿದ್ದಾರೆ. ಇನ್ನೂ 9 ಕಿಲೋಮೀಟ್ರ್ ಇದೆ ಹಂಪಿಗೆ. ಹೊಸಪೇಟೆಯಿಂದ ಆಚೆ ಬಂದು ಬಳ್ಳಾರಿ ರೋಡಲ್ಲಿ ಒಂದು ಹತ್ರ ಲೆಫ್ಟ್ ತೊಗೊಂಡಿದ್ದೀವಿ. ಮ್ಯಾಡಿಗೆ ಕಾಯ್ತಾ ಇದ್ದೀನಿ. ಇಲ್ಲಿಂದ ಇನ್ನು 5 ಕಿಲೋಮೀಟ್ರ್ ಇದೆ ಹಂಪಿ. ಇವರು ಪಾದಯಾತ್ರೆ ಮಾಡ್ತಿರಲ್ಲ, ಮೋಸ್ಟ್ಲಿ ಹಂಪಿಯಲ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಮಾಡ್ತಿರ್ಬೇಕು. ಯಾರಾದರೂ ಸಿಕ್ಕಿದ್ರೆ ಕೇಳ್ಬೋದು.